ಅನ್ಯಾಯವಾದಾಗ ನಾವು ಸುಮ್ಮನೆ ಕೂತ್ಕೊಳ್ಳುವ ಜನ ಅಲ್ಲ ಅಂತ ತೋರಿಸ್ಲಿಕ್ಕೆ ಅನ್ಯಾಯದ ವಿರುದ್ಧ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ನನ್ನ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ, ಬಂಧು ಭಗಿನಿಯರೇ, ಮಲ್ಪೆ ಬಂದರು ನಾನು ಯಾವಾಗಲೂ ಹೇಳೋದುಂಟು, ಸಾವಿರಾರು ಲಕ್ಷಾಂತರ ಜನರಿಗೆ ಇದೊಂದು ಬಂಗಾರದ ಬಟ್ಟಲು ಎಂಬತಕ್ಕಂಥ ಮಾತನ್ನ ಹೇಳ್ತಾ ಇದ್ದೆ. ಇವತ್ತು ನನ್ನ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ, ಇಲ್ಲಿ ದುಡಿಯುವವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ, ಪರ ಊರಿನಿಂದ ಬಂದವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ, ಸರ್ವ ಧರ್ಮ ಸರ್ವ ಜಾತಿಯವರ ಕುಟುಂಬ ಉದ್ಧಾರ ಆಗ್ಬೇಕಾದ್ರೆ ಮಲ್ಪೆಯ ಪಾಲಿಗೆ ಒಂದು ಬಂಗಾರದ ಬಟ್ಟಲು ಯಾವುದು ಅಂತ ಕೇಳಿದ್ರೆ ನಮ್ಮ ಮುಂಡ ಎಂಬತಕ್ಕಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಮಂಗಳೂರಿನ ನವಬಂದರು, ಏನು ನವಮಂಗಳೂರಿನ ಬಂದರು ಇಲ್ಲಿಗೆ ಬರ್ಬೇಕಾಗಿತ್ತು. ಇಲ್ಲಿ ಬರ್ತಿದ್ರೆ ಕಿಲೋಮೀಟರ್ ಗಟ್ಟಲೆ ನಮ್ಮ ಭೂಮಿಯನ್ನೆಲ್ಲ ಸ್ವಾಧೀನಪಡಿಸಿ ದೊಡ್ಡ ದೊಡ್ಡ ಶಿಪ್ಗಳು ಬರ್ತಾ ಇದ್ವು. ಆದ್ರೆ ನಾನು ಎರಡು ಹೆಸರನ್ನು ಇಲ್ಲಿ ಉಲ್ಲೇಖ ಮಾಡಬೇಕು. ಮಲ್ಪೆ ಬಂದರಾಗ್ಲಿಕ್ಕೆ ಕಾರಣ ದಿವಂಗತ ಟಿ ಎ ಪೈಗಳು ಮತ್ತು ದಿವಂಗತ ಮಲ್ಪೆ ಮಧ್ವರಾಜರು ಎಂಬತಕ್ಕಂಥದ್ದನ್ನು ನಾನು ಇಲ್ಲಿ ಉಲ್ಲೇಖ ಮಾಡಬೇಕಾಗ್ತದೆ. ಅವರ ಒಂದು ಹೋರಾಟದ ಫಲದಿಂದ ಇಲ್ಲಿ ಇವತ್ತು ಮಲ್ಪೆ ಮೀನುಗಾರಿಕಾ ಬಂದರಾಗಿದೆ. ನನ್ನನ್ನು ಸೇರಿ ಲಕ್ಷಾಂತರ ಮಂದಿಗೆ ಜೀವನಕ್ಕೆ ದಾರಿ ಕೊಟ್ಟಂತ ಒಂದು ಪವಿತ್ರವಾದ ಜಾಗ ಇದು ಎಂಬತಕ್ಕಂಥದ್ದನ್ನ, ಅದರಲ್ಲೂ ವಿಶೇಷವಾಗಿ ಮೀನುಗಾರಿಕೆಗೆ ಬಹಳ ದೊಡ್ಡ ಶಕ್ತಿ ಕೊಟ್ಟಂತವ್ರು ಯಾರು ಅಂತ ಕೇಳಿದ್ರೆ ನಮ್ಮ ತಾಯಂದಿರು, ಮೀನುಗಾರ ಮಹಿಳೆಯರು. ಮನೆಯನ್ನ ನಡೆಸುವಂತ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತ, ಕಷ್ಟಪಟ್ಟು ದುಡಿಯುವಂತ ಒಂದು ಪ್ರವೃತ್ತಿ ಅನೇಕ ದಶಕಗಳಿಂದ ನಡೆಸ್ಕೊಂಡು ಬಂದವರು ನಮ್ಮ ಮೀನುಗಾರ ಮಹಿಳೆಯರು. ಅತ್ಯಂತ ಪ್ರಾಮಾಣಿಕರು. ಮೀನುಗಾರ ಮಹಿಳೆಯರಿಗೆ ಸಾಲ ಕೊಟ್ರೆ ನೂರಕ್ಕೆ ನೂರು ವಸೂಲಾತಿ ಆಗುವಂತ ಒಂದು ಸಾಲ ಯಾವುದಿದ್ರೆ ಅದು ಮೀನುಗಾರ ಮಹಿಳೆಯರಿಗೆ ಕೊಟ್ಟಂತಹ ಸಾಲ ಎಂಬತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದುಡಿದು ತಿನ್ನುವಂತ, ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತ ಒಂದು ಪ್ರವೃತ್ತಿ ಮೀನುಗಾರ ಮಹಿಳೆಯರದಾಗಿದೆ. ನಾನು ಕೇಳ್ತಾ ಇದ್ದೀನಿ ಎಸ್ ಪಿ ಅವರಿಗೆ, ಹೆಚ್ಚಿನ ಅಂಶ Udupi ಜಿಲ್ಲೆಯ ಇತಿಹಾಸದಲ್ಲಿ Udupi ಜಿಲ್ಲೆಯವರೇ ಕೊನೆಯ ಉಸ್ತುವಾರಿ ಮಂತ್ರಿ ನಾನೇ ಆಗಿದ್ದೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ನನ್ನ ನಂತರ ಬಂದವರೆಲ್ಲ ಹೊರಗಿನವರೇ ಬಂದರು. ಅವರಿಗೆ ಮಲ್ಪೆ ಮೀನುಗಾರಿಕೆ ಬಂದರಂದ್ರೆ ಏನು, ಮೀನುಗಾರಿಕೆ ಅಂದ್ರೆ ಏನು ಅಂತ ಗೊತ್ತಿಲ್ಲದಂತಹ ಉಸ್ತುವಾರಿ ಮಂತ್ರಿಗಳು ಬಂದಿರೋದ್ರಿಂದ ಈ ರೀತಿ ಅನಾಹುತ ನಡೆದಿದೆ. ಎಲ್ಲೋ ಬೆಂಗಳೂರಿನಲ್ಲಿ ಕೂತ್ಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನ ಕೊಡ್ತಾರೆ, ನನಗೆ ದಿಗ್ಭ್ರಮೆ ಆಗಿದೆ ಅಂತ.
ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, ನನಗೆ ದಿಗ್ಭ್ರಮೆ ಆಗಿದೆ ಅಂತ. ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗೆ ದಿಗ್ಭ್ರಮೆ ಆಗ್ಲಿಲ್ಲ. ಎಸ್ ಪಿ ಹತ್ರ ಕೇಳ್ತಿದ್ದೇನೆ, ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು? ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ? ಎಸ್ ಪಿ ಅವರೇ, ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವ್ ಏನ್ ಮಾಡ್ತೀವಿ? ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ? ಕಟ್ಟಿ ಹಾಕ್ಲೇಬೇಕು, ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು. ಮತ್ತೇನ್ ಮಾಡ್ಲಿಕ್ಕಾಗುತ್ತೆ? ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ, ಖಡ್ಗದಲ್ಲಿ, ತಲವಾರಿನಲ್ಲಿ ಹೊಡೆದದ್ದ? ಎರಡು ಕೆನ್ನೆಗೆ ಬಾರಿಸಿದ್ದು ಯಾರಿಗೆ? ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ. ಆ ಮಹಿಳೆದ್ದು ಏನಾದ್ರೂ ಆಕ್ಷೇಪ ಉಂಟಾ? ಪೆಟ್ಟದಿಂದ ಅವರದು ಇಲ್ಲ. ನಾನು ನಿನ್ನೆ ಅವರ ವಿಡಿಯೋ ನೋಡಿದೆ. ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳ್ಬೇಕಾದ್ರೆ ಈ ಪೊಲೀಸರಿಗೆ ಯಾಕಿಷ್ಟು ದಾಡಿ? ಏನಾಗಿದೆ ನಿಮಗೆ? ನಿಮಗೆ ಡ್ರಗ್ಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ ಎಸ್ ಪಿಗೆ. ಇಲ್ಲಿ ನಡೆಯುವಂತ ಅನಾಚಾರಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ ಎಸ್ ಪಿಗೆ. ಬಡವರನ್ನ ಜೈಲಿಗೆ ತಳ್ಳುವಂತ, ಮಹಿಳೆಯರನ್ನ ಜೈಲಿಗೆ ತಳ್ಳುವಂತ ಒಂದು ದಾರುಣ್ಯವನ್ನ ತೋರಿಸುವಂತ ಎಸ್ ಪಿ Udupi ಗೆ ಖಂಡಿತವಾಗಿ ಬೇಡ. ಅವನನ್ನು ಟ್ರಾನ್ಸ್ಫರ್ ಮಾಡಿ, ಸರ್ಕಾರದವರು ಅವನನ್ನ ಟ್ರಾನ್ಸ್ಫರ್ ಮಾಡಬೇಕು. ಎಂತೆಂತ ಎಸ್ ಪಿ ಅವ್ರನ್ನ ನಾವು ನೋಡಿದ್ದೇವೆ, ಅನ್ನಮಾಲೇನಂತ ಎಸ್ ಪಿ ಅನ್ನ ನೋಡಿದ್ದೇವೆ. ಇವನು ಯಾವ ಲೆಕ್ಕ? ಏನಂತ ಎಣಿಸಿದ ನೀವ? ಅರವತ್ತ ಎರಡು ಅಮಾಯಕ ಕಾನ್ಸ್ಟೇಬಲ್ ಗಳನ್ನ ಸಸ್ಪೆಂಡ್ ಮಾಡಿದ್ದಾನೆ. ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಆಡುವಂತ ಎಸ್ ಪಿ ಇವನು. ಅವನು Udupi ಗೆ ಬಂದಾಗ ಹೇಳಿದೆ ನಾನು, Udupi ಗೆ ಬಂದಾಗ ನಾನು ಹೇಳಿದೆ ಅವನಿಗೆ, ನೋಡಪ್ಪ, ಅಣ್ಣಾಮಲೈ ಅಂತ ಎಸ್ ಪಿ ಬಂದಾಗ ನಮ್ಮಲ್ಲಿ ಕೋಲಗಳಾದಾಗ, ದೈವ ದೇವರ ಚಾಕ್ರಿ ಆದಾಗ ಒಂದು ಕೋಳಿ ಅಂಕ ಅಂತ ನಡೀತದೆ. ಯಶ್ಪಾಲ್ ಅವ್ರ ಮೊನ್ನೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಹೋವಾಗ ಕೋಲ ಅನಗ ದೈ ನೇಮೋತ್ಸವ ಅನಗ ಒಂಜಿ ಕೋರ್ದ ಕಟ್ಟ ಮಾಡ್ಕೊಂಡ ಒಂದು ಸಂಪ್ರದಾಯ. ಬ್ರಿಟಿಷರ್ ಬಿಡ್ತಾರೆ, ಒಮ್ಮೆ ಬಿಡೋದಿಜ್ಜಿ ಎಸ್ ಪಿ. ನಾನು ಹೇಳಿದೆ ಎಸ್ ಪಿಗೆ, ನಾನು ನಿಮ್ಮ ಹತ್ರ ಏನೂ ಬೇಡಿಕೆ ಇರೋದಿಲ್ಲ, ಕಳ್ಳರನ್ನ ಹಿಡಿ, ಸುಳ್ರನ್ನ ಹಿಡಿ, ಯಾರನ್ನು ಹಿಡಿ, ಆದ್ರೆ ಕೋಳಿ ಅಂಕಕ್ಕೆ ಒಂದು ಅವಕಾಶ ಕೊಡು. ಅಣ್ಣಾಮಲೈ ಕೂಡ ಕೊಟ್ಟಿದ್ದಾರೆ. ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ. ಮನುಷ್ಯತ್ವ ಇಲ್ಲದಂತ ಎಸ್ ಪಿ ನಮಗೆ ಅಗತ್ಯವಿಲ್ಲ ಈ ಜಿಲ್ಲೆಗೆ.
ನಿನ್ನ ರಾಜ್ಯ ಯಾವುದೇ ಆಗಲಿ, ರಾಜ್ಯಕ್ಕೆ ಹೋಗು, ಬೇರೆ ಕಡೆಗೆ ಹೋಗು, ಎಲ್ಲಿಯವರೆಗೆ ಸರ್ಕಾರ ಎಸ್ ಪಿ ಅನ್ನ ಇಡ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ ಮೀನುಗಾರರ ವಿರೋಧಿಯಾಗಿರ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಮಹಿಳೆಯರನ್ನ, ಮೀನುಗಾರ ಮಹಿಳೆಯರನ್ನ, ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತ ಮಹಿಳೆಯರನ್ನ ಜೈಲಿಗೆ ಹಾಕುವುದಂದ್ರೆ ಬಹಳ ಸುಲಭ ಅಂತ ಎನ್ಸ್ಕೊಂಡಿದ್ದೀರಾ ನೀವು? ಇದು ನಿಮ್ಮ ಪೌರುಷವ? ಇದು ನನ್ನ ಪ್ರಶ್ನೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ. ನಾನು ಈಗ ಎರಡು ಮೂರು ದಿವಸದಲ್ಲಿ ಮುಖ್ಯಮಂತ್ರಿಯನ್ನು ಭೇಟಿ ಆಗ್ಲಿಕ್ಕಿದ್ದೇನೆ. ಈ ಮುಖ್ಯಮಂತ್ರಿ ಹೇಳಬೇಕಾಗಿದೆ, ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ, ಮಲ್ಪೆಯಲ್ಲಿ ಅದು ಮೊಗವೀರರಿರ್ಲಿ, ಬಿಲ್ಲವರಿರ್ಲಿ, ದಲಿತರಿರ್ಲಿ, ಬೇರೆ ಬೇರೆ ಜಾತಿ ಧರ್ಮದವರಿರ್ಲಿ, ಉದ್ಧಾರ ಆದದ್ದು ಯಾರಿಂದ? ಬಂದರ್ನಿಂದ. ಇವತ್ತು ದೊಡ್ಡ ದೊಡ್ಡ ಹೇಳಿಕೆಗಳು ಅಂತ ದಲಿತ ಮುಖಂಡರಿದ್ದಾರಲ್ಲ, ನಿಮ್ಮ ಕುಟುಂಬದವರು ಉದ್ಧಾರ ಆದದ್ದು ಯಾರಿಂದ? ನಿಮ್ಮ ನೆರೆಕೆರೆಯವರು ಉದ್ಧಾರ ಆದದ್ದು ಯಾರಿಂದ? ಯಾರಿಂದ? ಈ ಬಂದರ್ನಿಂದ. ಯಾವತ್ತಾದ್ರೂ ಜಾತಿ ಭೇದ ಮಾಡಿದಂತ ಬಂದರೆ ಇದು ಅಟ್ರಾಸಿಟಿ ಕೇಸ್ ಹಾಕ್ತೀರಿ. ಅವ್ರು ರಘುಪತಿ ಭಟ್ರು ಹೇಳಿದಾಗೆ ಹೊಡೆದಾಗ ಪಾಪ ಅವ್ರಿಗೆ ಎಸ್ ಸಿ ಮಹಿಳೆ ಅಂತ ಗೊತ್ತೇ ಇರ್ಲಿಕ್ಕಿಲ್ಲ. ಅಟ್ರಾಸಿಟಿ ಯಾವಾಗ ಆಗ್ತದೆ ಅಂದ್ರೆ ನನಗೆ ಗೊತ್ತಿರ್ಬೇಕು, ಈತ ಎಸ್ ಸಿ ಅಂತ ಗೊತ್ತಿದ್ದು ನೀನು ದಲಿತ ಆಗಿದ್ದಿ ಅಂತ ನಾನು ಹೊಡೆದ್ರೆ ಮಾತ್ರ ಅಟ್ರಾಸಿಟಿ, ಇಲ್ದಿದ್ರೆ ಅಟ್ರಾಸಿಟಿ ಆಗಲ್ಲ. ತಿಳಿದು ತಿಳಿದು ಹೊಡೆದ್ರೆ, ತಿಳಿದು ತಿಳಿದು ಆಕ್ರೋಶ ಮಾಡಿದ್ರೆ, ಅತ್ಯಾಚಾರ ಮಾಡಿದ್ರೆ, ತೊಂದರೆ ಕೊಟ್ರೆ ಅದು ಅಟ್ರಾಸಿಟಿ. ತಿಳಿಯದೆ, ಯಾವ ಜಾತಿ ಯಾವ ಧರ್ಮ ಅಂತ ತಿಳಿಯದೆ ಕಳ್ಳತನ ಮಾಡಿದಂತಹ ಒಂದು ಉದ್ದೇಶದಿಂದ ನಾನು ಮಂತ್ರಿ ಆಗಿದ್ದೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ಅಲ್ಲಿ ಮೀನು ಒಣಗಿಸ್ತಾರಲ್ಲ, ಆ ಪ್ರದೇಶಕ್ಕೆ ನಾನು ಭೇಟಿ ಕೊಡ್ಲಿಕ್ಕೆ ಬಂದಿದ್ದೆ. ಆವಾಗ ಪಾಪ ಅಲ್ಲಿ ಮಹಿಳೆಯರು ಹೇಳಿದ್ರು, ನಮ್ಮ ಮೀನನ್ನೆಲ್ಲ ಕದ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ಹೈಮಾಸ್ ಲೈಟ್ ಹಾಕಿ ಇಲ್ಲಿ ಕತ್ತಲೆ ಇದೆ ಅಂತ. ನಾನು ತಕ್ಷಣಕ್ಕೆ ಹೈಮಾಸ್ ಲೈಟ್ ಅನ್ನಲ್ಲಿ ಹಾಕುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದೇನೆ. ಇಲ್ಲಿ ವರ್ಷಾನುಗಟ್ಟಲೆ ಕಳ್ಳತನ ಆಗ್ತಾ ಇದೆ, ಬೇರೆ ಬೇರೆ ರೀತಿಯ ಕಳ್ಳತನ ಆಗ್ತಾ ಇದೆ. ಪೊಲೀಸರು ಸತ್ತಿದ್ದೀರಾ ನೀವು? ಮಲ್ಪೆ ಬಂದರೆ ನಿಮ್ಮ ವ್ಯಾಪ್ತಿಗೆ ಬರೋದಿಲ್ವಾ? ಮಲ್ಪೆ ಬಂದರೆ ನಿಮ್ಮ ವ್ಯಾಪ್ತಿಗೆ ಬರೋದಿಲ್ವಾ? ಕಳ್ಳತನ ಯಾರು ನಿಲ್ಲಿಸಬೇಕಾಗಿತ್ತು? ಮಹಿಳೆಯರು ನಿಲ್ಸೋದಲ್ಲ, ನೀವು ಪೊಲೀಸರು ಷಂಡ್ರು ನಿಲ್ಲಿಸಬೇಕಾಗಿತ್ತು. ಯಾಕೆ ನಿಲ್ಲಿಸಲಿಲ್ಲ? ನಿಮ್ಮ ವೈಫಲ್ಯಕ್ಕಾಗಿ ನಮ್ಮ ಮಹಿಳೆಯರನ್ನು ಹೋಗಿ ಜೈಲಿನಲ್ಲಿ ಇಡ್ತೀರಾ? ಇದು ನಿಮ್ಮ ಪೌರುಷವ? ಸುಮ್ಮನೆ ಕೂತ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಈ ಒಂದು ಸಣ್ಣ ಘಟನೆಯನ್ನು ವೈಭವೀಕರಿಸ್ತೀರಲ್ಲ, ಬಹಳ ದೊಡ್ಡ ಘಟನೆಯಂತೆ ಆ ವೈಭವೀಕರಿಸ್ತಕ್ಕಂಥ ವಾಟ್ಸಪ್ನ ಯಾರ್ಯಾರಿದ್ದಾರೆ ಮತ್ತು ವಿಶೇಷವಾಗಿ ಇದಕ್ಕೆ ಕೆಲವು ಸಲ ಸುದ್ದಿಗಾರರಿಗೆ ಸುದ್ದಿ ಸಿಗದಿದ್ದಾಗ ಇದನ್ನೇ ಪುನಃ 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 ತೋರಿಸೋದು. ಅವ್ರಿಗೆ ಬೇರೆ ಸುದ್ದಿ ಬರೋ ತನಕ, ಸಿ ಡಿ ಪ್ರಕರಣ ಇನ್ನೊಂದು ಬರೋ ತನಕ ಇದನ್ನೇ ತೋರಿಸ್ತಾ ಇರೋದು.
ಮಲ್ಪೆ ಬಂದರಿನ ಗೌರವಕ್ಕೆ ಚ್ಯುತಿ ತರುವ ಕೆಲಸವನ್ನು ಯಾರೂ ಮಾಡಬಾರದು, ಇದು ನನ್ನ ಮನವಿ. ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂತ ಬಂದರಿದು. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬಯಸುವುದಿಲ್ಲ. ಮೀನುಗಾರ ಸಂಘ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಕೆಲಸಕ್ಕೆ ನನ್ನನ್ನು ಕರೆದಾಗ ನಾನು ನಿಮ್ ಜೊತೆಗಿದ್ದೇನೆ. ಅಗತ್ಯ ಬಿದ್ದರೆ ಎಸ್ ಪಿ ಕಚೇರಿ ಎದುರು ಧರಣಿ ಮಾಡುದಿದ್ರೆ ಅಲ್ಲಿ ಬಂದು ಇದೇ ಭಾಷೆಯಲ್ಲಿ ನಾನು ಮಾತಾಡ್ತೇನೆ ಅಂತಕ್ಕಂಥ.